ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಇಂತಹ ಶಿವ ತನ್ನ ಭಕ್ತರು ಭಕ್ತಿಯಿಂದ ಬೇಡಿದ್ದನ್ನ ನೀಡಿಯೇ ನೀಡ್ತಾನೆ. ಕರುಣಾಮಯಿಯಾದ ಈತನನ್ನ ಒಲಿಸಿಕೊಳ್ಳೋದು ಕೂಡ ಸುಲಭವೇ. ಕೇವಲ ಪೂಜೆ, ಧ್ಯಾನ, ಆರಾಧನೆಗಳಿಗೆ ಈತ ಮೆಚ್ಚಿ ವರವನ್ನ ನೀಡ್ತಾನೆ. ಆದರೆ ಶಿವನ ಪೂಜೆಗೆ ಕಟ್ಟುನಿಟ್ಟಿನ ನಿಯಮಗಳಿವೆ. ಅವುಗಳನ್ನ ಪೂಜಾ ಸಂದರ್ಭದಲ್ಲಿ ಪಾಲಿಸಲೇಬೇಕು. ಅದೇ ರೀತಿ ಕೆಲ ಸ್ತ್ರೀಯರು ಶಿವಲಿಂಗವನ್ನ ಸ್ಪರ್ಶಿಸಲೇಬಾರದು, ಪೂಜಿಸಲೂಬಾರದು ಅಂತ ಸಂಪ್ರದಾಯಗಳು ಹೇಳ್ತಾವೆ. ಹಾಗಿದ್ರೆ ಆ ಮೂವರು ಮಹಿಳೆಯರು ಯಾರು? ಯಾಕೆ ಶಿವಲಿಂಗ ಸ್ಪರ್ಶಿಸಬಾರದು, ಪೂಜಿಸಬಾರದು? ಇದಕ್ಕೆ ಕಾರಣವೇನು ಅನ್ನೋದನ್ನ ಒಂದು ಕಥೆಯ ಮುಖೇನ ವಿವರಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಜಗತ್ತು ಸೃಷ್ಟಿಯಾಗಿದ್ದು ಶಿವನಿಂದಲೇ. ಈತನೇ ಜಗತ್ತಿನ ರಕ್ಷಕ. ಭಗವಾನ್ ಶಿವನು ಭಕ್ತರ ಪೂಜೆಯಿಂದ ಬೇಗನೆ ಸಂತುಷ್ಟನಾಗ್ತಾನೆ ಮತ್ತು ಅವರ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಅವರ ಸಂಕಷ್ಟಗಳನ್ನ ನಿವಾರಿಸಿ ಬೇಡಿದ್ದನ್ನ ಕೊಟ್ಟು ಸಂತೈಸ್ತಾನೆ. ಶಿವ ಭಕ್ತರು ನೀಡುವ ಗಂಗಾಜಲ ಮತ್ತು ಎಲೆಗಳಿಂದಲೇ ಸಂತೃಪ್ತಿಗೊಳ್ತಾನೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಹಾದೇವ ಬಯಸೋದು ಶುದ್ಧ ಮನಸ್ಸು. ಯಾರು ಆತ್ಮವನ್ನ ಶುದ್ಧವಾಗಿ ಇಟ್ಟುಕೊಂಡು ಬೇಡ್ತಾರೋ ಅಂಥವರ ಬೇಡಿಕೆಯನ್ನ ಶೀಘ್ರದಲ್ಲೇ ಈಡೇರಿಸಿಬಿಡ್ತಾನೆ. ಮನಸ್ಸು ಶುದ್ಧವಿಲ್ಲದೆ ಕೇವಲ ತೋರಿಕೆಯ ಭಕ್ತಿ, ಶುದ್ಧವಿಲ್ಲದ ಮನಸ್ಸಿನಿಂದ ಪೂಜಿಸಿದ್ರೆ ಆತ ಒಲಿಯೋದ್ರ ಬದಲಿಗೆ ಶಿವನ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ಯಾಕಂದ್ರೆ ಇಂತಹ ಪ್ರಸಂಗಗಳನ್ನ ಪುರಾಣಗಳಲ್ಲಿ ಅನೇಕ ಕಥೆಗಳನ್ನ ನಾವು ಕೇಳಿದ್ದೇವೆ. ಹಾಗೆ ಕೆಲ ಮಹಿಳೆಯರು ಕೆಲ ಸಂದರ್ಭಗಳಲ್ಲಿ ಶಿವನನ್ನ ಪೂಜಿಸಲೇಬಾರದು, ಶಿವಲಿಂಗವನ್ನ ಮುಟ್ಟಲೇಬಾರದು. ಇದನ್ನ ಸಾಕ್ಷಾತ್ ಶಿವನೇ ಪಾರ್ವತಿ ದೇವಿಗೆ ತಿಳಿಸಿರುವಂತಹ ಕಥೆ. ಶಿವನ ಕುರಿತಾಗಿ ಹೇಳುವಾಗ ಪಾರ್ವತಿಯ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಈ ಜಗತ್ತಿನಲ್ಲಿ ಇವರಿಬ್ಬರನ್ನ ಮೀರಿಸಿದ ದಂಪತಿ ಮತ್ತೊಬ್ಬರಿಲ್ಲ. ಪ್ರೀತಿಗೆ, ಅನುರಾಗಕ್ಕೆ, ಅನುಬಂಧಕ್ಕೆ, ತಾಳ್ಮೆಗೆ ಈ ಜೋಡಿ ಹೇಳಿ ಮಾಡಿಸಿದ್ದು. ಹೇಳಬೇಕಂದ್ರೆ ಪಾರ್ವತಿ ಕೂಡ ಶಿವನನ್ನ ಪಡೆಯೋಕೆ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಈ ತಪಸ್ಸಿಗೆ ಮೆಚ್ಚಿಯೇ ಶಿವನು ಶ್ರೀ ಗೌರಿಗೆ ಒಲಿದಿದ್ದು. ಇಂತಹ ಮಾತೆ ಭಕ್ತರು ಹಾಗೂ ಪರಮಾತ್ಮನ ನಡುವೆ ಇರುವ ಸಂಬಂಧವನ್ನ ಪ್ರತಿ ಕ್ಷಣವೂ ನೋಡ್ತಾನೆ ಇರ್ತಾಳೆ. ಹಾಗೆ ಶಿವನಿಂದ ಆತನ ಭಕ್ತರ ಬಗ್ಗೆ ಕೇಳಿ ತಿಳಿದುಕೊಳ್ತಾನೆ ಇರ್ತಾಳೆ. ಅದೊಂದು ದಿನ ಏನಾಗತ್ತೆ, ಅನೇಕ ಮಹಿಳೆಯರು ಶಿವನಿಗೆ ಪೂಜೆ, ಜಲಾಭಿಷೇಕ ಮಾಡ್ತಿರ್ತಾರೆ. ಆದ್ರೆ ಮಹಾದೇವ ಕೆಲ ಮಹಿಳೆಯ ಪೂಜೆ ಹಾಗೂ ಜಲಾಭಿಷೇಕವನ್ನ ಸ್ವೀಕಾರ ಮಾಡದೇ ಇರ್ತಾನೆ. ಇದನ್ನ ಪಾರ್ವತಿ ಅನೇಕ ದಿನಗಳಿಂದ ನೋಡಿದ್ರೂ ಪ್ರಸ್ತಾಪ ಮಾಡಿರೋದಿಲ್ಲ. ಹೀಗಿರುವಾಗ್ಲೇ ಆವತ್ತು ಶಂಕರನಲ್ಲಿ ಕೇಳಿಯೇ ಬಿಡ್ತಾಳೆ, ಯಾಕೆ ಪ್ರಾಣೇಶ್ವರ ನೀವು ಅವರ ಪೂಜೆ ಸ್ವೀಕಾರ ಮಾಡ್ತಿಲ್ಲ ಅಂತ. ಈ ಮಾತಿಗೆ ಶಿವ ಅಷ್ಟೇ ಪ್ರಸನ್ನತೆಯಿಂದ ಉತ್ತರ ಕೊಡ್ತಾನೆ. ನಾನು ಯಾವ ವ್ಯಕ್ತಿ ನಿಯಮಾನುಸಾರ ವಿಧಿ ವಿಧಾನಗಳ ಪ್ರಕಾರ ನೀರನ್ನ ಅರ್ಪಿಸುತ್ತಾರೋ ಅದನ್ನ ಮಾತ್ರ ಸ್ವೀಕಾರ ಮಾಡ್ತೀನಿ, ಇಲ್ಲವಾದ್ರೆ ಅವರು ಅರ್ಪಿಸಿಯೂ ವ್ಯರ್ಥವಾಗುತ್ತೆ ಅಂತಾನೆ. ನಾನು ಯಾಕೆ ಕೆಲವು ಮಹಿಳೆಯರು ಅರ್ಪಿಸುವ ಜಲವನ್ನ ಸ್ವೀಕರಿಸದೇ ಇರುವುದಕ್ಕೆ ಒಂದು ಕಥೆ ಕೂಡ ಇದೆ, ಅದನ್ನ ನಿನಗೆ ಹೇಳ್ತೀನಿ ಕೇಳು ಅಂತಾನೆ ಶಿವ.
ಅಷ್ಟಕ್ಕೂ ಈ ಕಥೆ ಸುಮತಿ ಅನ್ನುವ ಭಕ್ತೆಗೆ ಸಂಬಂಧಿಸಿದ ಕಥೆ. ಅಕ್ಷಯಪುರಿ ಎನ್ನುವ ನಗರದಲ್ಲಿ ಒಬ್ಬ ಬ್ರಾಹ್ಮಣ ಯುವಕ ಇರ್ತಾನೆ. ಆತ ಸಕಲ ವಿದ್ಯೆಯಲ್ಲೂ ಪಾರಂಗತನಾಗಿರ್ತಾನೆ. ಅಷ್ಟೇ ದೈವ ಭಕ್ತಿಯು ಆತನಲ್ಲಿರುತ್ತೆ. ಸದಾ ಜ್ಞಾನ ಸಂಪಾದನೆಯಲ್ಲೇ ಇರ್ತಾನೆ. ಅತ್ಯುತ್ತಮ ಸದಾಚಾರಿಯೂ ಆಗಿರ್ತಾನೆ. ಹೀಗಿರುವಾಗಲೇ ಪಕ್ಕದ ನಗರದಲ್ಲಿ ಸುಧರ್ಮ ಅನ್ನುವ ಮತ್ತೊಬ್ಬ ಬ್ರಾಹ್ಮಣ ಇರ್ತಾನೆ. ಆತನಿಗೆ ಸುಮತಿ ಎನ್ನುವ ಒಬ್ಬಳು ಮಗಳು ಇರ್ತಾಳೆ. ನೋಡಲು ಅತ್ಯಂತ ರೂಪವತಿ ಆಕೆ. ಈಕೆ ಕೂಡ ಅಷ್ಟೇ ಶಿವನ ಪರಮ ಭಕ್ತಿಯಾಗಿರ್ತಾಳೆ. ಆಕೆಯು ಮದುವೆ ವಯಸ್ಸಿಗೆ ಬಂದಾಗ ವರನನ್ನ ಹುಡುಕೋಕೆ ತಂದೆ ಸುಧರ್ಮ ಆರಂಭ ಮಾಡ್ತಾನೆ. ಆಗ ಆತನ ಪತ್ನಿ ಸುಖದೇವನ ಬಗ್ಗೆ ವಿಷಯ ತಿಳಿಸ್ತಾಳೆ. ಸುಧರ್ಮ ಸುಖದೇವನ ಬಳಿ ತನ್ನ ಮಗಳಾದ ಸುಮತಿಯನ್ನ ವಿವಾಹವಾಗುವಂತೆ ಕೇಳಲು ಬರ್ತಾನೆ. ಸುಧರ್ಮನ ಮಗಳಾದ ಸುಮತಿಯನ್ನ ವಿವಾಹವಾಗಲು ಸುಖದೇವ ಮತ್ತು ಆತನ ತಂದೆ ತಾಯಿ ಕೂಡ ಒಪ್ಪಿಕೊಳ್ತಾರೆ. ಇಬ್ಬರಿಗೂ ಮದುವೆಯನ್ನು ಮಾಡಲಾಗತ್ತೆ. ಮದುವೆಯ ಬಳಿಕ ಸುಮತಿ ತನ್ನ ಪತಿ ಸುಖದೇವನ ಮನೆಯಲ್ಲಿ ಚೆನ್ನಾಗಿಯೇ ಹೊಂದಿಕೊಂಡು ಕುಟುಂಬದ ಸದಸ್ಯರೆಲ್ಲರನ್ನೂ ಚೆನ್ನಾಗಿಯೇ ನೋಡಿಕೊಳ್ತಿರ್ತಾಳೆ. ಪತಿ ದೈವ ಭಕ್ತನಾಗಿದ್ದರಿಂದ ಬೆಳಗಿನ ಆರಾಧನೆಗೆ ಯಾವುದೇ ತೊಂದರೆ ಬಾರದಂತೆ ಪೂಜೆಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಸರಿಯಾದ ಸಮಯಕ್ಕೆ ಏರ್ಪಾಡು ಮಾಡ್ತಿರ್ತಾಳೆ. ತಾನು ಕೂಡ ಶಿವ ಭಕ್ತೆಯಾಗಿದ್ದರಿಂದ ಪ್ರತಿದಿನ ಸೂರ್ಯೋದಯವಾಗ್ತಾ ಇದ್ದಂತೆ ಶುದ್ಧಳಾಗಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನ ಮಾಡಿ ಶಿವನ ಪೂಜೆಯನ್ನ ಶ್ರದ್ಧೆಯಿಂದ ಮಾಡ್ತಿದ್ಲು. ಆದರೆ ಅವತ್ತೊಂದು ದಿನ ನಡೆಯಬಾರದ್ದು ನಡೆದು ಹೋಗುತ್ತೆ. ಅದೇನಂದ್ರೆ ಅದು ಶ್ರಾವಣ ಮಾಸದ ಮೊದಲನೇ ಸೋಮವಾರ ಆಗಿರುತ್ತೆ. ಅದರ ಹಿಂದಿನ ದಿನ ಸುಮತಿ ಮತ್ತು ಸುಖದೇವ ಈರುಳ್ಳಿ ಬೆಳ್ಳುಳ್ಳಿಯಿಂದ ತಯಾರಿಸಿದ ಕೋಸಂಬರಿಯನ್ನ ಸೇವನೆ ಮಾಡಿರ್ತಾರೆ. ಎಂದಿನಂತೆ ಮುಂಜಾನೆ ಶುದ್ಧರಾದ ಬಳಿಕವೂ ಸೇವನೆ ಮಾಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ತಾಮಸಿಕ ಗುಣವಿದ್ದುದರಿಂದ ಇಬ್ಬರಲ್ಲೂ ಅತಿಯಾದ ಕಾಮ ಉಂಟಾಗತ್ತೆ. ಶಿವಪೂಜೆಗೂ ಮುನ್ನವೇ ದೈಹಿಕ ಸಂಬಂಧವನ್ನ ಹೊಂದಿಬಿಡ್ತಾರೆ. ನಂತರ ಶುದ್ಧಿಯಾಗದೆ ಶಿವಪೂಜೆ ಮಾಡ್ತಾರೆ. ಇನ್ನು ಪೂಜೆ ಮಾಡುವಾಗಲೂ ಅವರ ಮನಸ್ಸಿನಲ್ಲಿ ಪೂಜೆಯ ಮೇಲಿನ ಭಕ್ತಿಗಿಂತ ಕಾಮವೇ ಹೆಚ್ಚಾಗಿರುತ್ತೆ. ಪೂಜೆ ಅಶುದ್ಧವಾದ್ದರಿಂದ ಶಿವ ಅವರ ಪೂಜೆಯನ್ನ ಸ್ವೀಕಾರ ಮಾಡಲಿಲ್ಲ. ಇನ್ನು ದಿನ ಕಳೆದಂತೆ ಇವರಿಬ್ಬರಲ್ಲೂ ಶಿವನ ಮೇಲಿನ ಭಕ್ತಿ ಕಡಿಮೆಯಾಗಿ ಕಾಮ, ವ್ಯಾಮೋಹ ಇಂತಹ ಅಭ್ಯಾಸಗಳೇ ಹೆಚ್ಚಾಗ್ತಾ ಹೋಗುತ್ತವೆ. ಸುಮತಿ ಒಮ್ಮೆ ಋತುಮತಿ ಸಮಯದಲ್ಲಿದ್ದಾಗಲೂ ಮೂರನೇ ದಿನದಂದು ಪತಿಯೊಂದಿಗೆ ದೈಹಿಕ ಸಂಬಂಧವನ್ನು ಹೊಂದುತ್ತಾಳೆ. ಇದರಿಂದ ಪತಿ ಸುಖದೇವ ಕುಷ್ಠರೋಗಕ್ಕೆ ತುತ್ತಾಗಿ ಬಿಡ್ತಾನೆ. ಈ ವಿಚಾರ ಗೊತ್ತಾದ ಸುಖದೇವನ ತಾಯಿ ಸುಮತಿಯನ್ನ ಮನೆಯಿಂದ ಹೊರ ಹಾಕ್ತಾಳೆ. ಸುಮತಿ ಅಳುತ್ತಾ ಒಂದು ಶಿವ ದೇವಾಲಯದ ಬಳಿ ಬಂದು ಕುಳಿತುಕೊಳ್ತಾಳೆ. ಆಗ ಓರ್ವ ಪಂಡಿತ ಆಕೆಯ ನೋವಿಗೆ ಕಾರಣವನ್ನ ಕೇಳ್ತಾನೆ. ಆಗ ಸುಮತಿ ತನ್ನ ಕಷ್ಟವನ್ನ ಹೇಳ್ತಾಳೆ. ಆಗ ಆತ ಶ್ರಾವಣ ಸೋಮವಾರ ಬಿಲ್ವಪತ್ರೆಯಿಂದ ಜಲಾಭಿಷೇಕವನ್ನ ಈ ದೇವಾಲಯದ ಶಿವನಿಗೆ ಮಾಡುವಂತೆ ಸೂಚಿಸ್ತಾರೆ. ಗಂಡನ ಮನೆಯಿಂದ ದೂರಾಗಿದ್ದ ಆಕೆ ಪ್ರತಿನಿತ್ಯ ಬ್ರಹ್ಮಚರ್ಯದ ಮೂಲಕ ಶಿವನನ್ನ ಆರಾಧನೆ ಮಾಡ್ತಾಳೆ. ದೇವಾಲಯದಲ್ಲಿ ಕುಳಿತು ಶಿವ ಮಂತ್ರವನ್ನ ಪಠಿಸ್ತಾಳೆ, ಗೋಸೇವೆಯನ್ನ ಮಾಡ್ತಾಳೆ. ಎಷ್ಟೇ ಭಕ್ತಿಯಿಂದ ಇದೆಲ್ಲವನ್ನು ಮಾಡಿದ್ರೂ ಯಾವುದೇ ಫಲ ಕಾಣಲ್ಲ. ಇದರಿಂದ ಸುಮತಿ ನೊಂದು ಇನ್ನು ತಾನು ಬದುಕಿರೋದು ವ್ಯರ್ಥ, ಆತ್ಮಹತ್ಯೆ ಮಾಡಿಕೊಳ್ಳೋದೇ ಲೇಸು ಅನ್ನೋ ತೀರ್ಮಾನಕ್ಕೆ ಬಂದುಬಿಡ್ತಾಳೆ. ಇದರಿಂದ ದೇವಸ್ಥಾನದ ಬಳಿಯೇ ಇದ್ದ ನದಿಗೆ ಹೋಗಿ ಇನ್ನೇನು ಹಾರಬೇಕು ಅನ್ನುವಷ್ಟರಲ್ಲಿ ಶಿವನು ಪ್ರತ್ಯಕ್ಷನಾಗಿ ಆಕೆಗೆ ಅವಳು ಮಾಡಿದ ತಪ್ಪುಗಳನ್ನು ತಿಳಿಸ್ತಾನೆ. ಹಾಗೆ ನೀನು ನನ್ನ ಶಿವಲಿಂಗಕ್ಕೆ ಅರ್ಪಿಸಿದ ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಹೋಗಿ ಪತಿಗೆ ತಿನ್ನಿಸುವಂತೆ ಹೇಳ್ತಾನೆ. ಆಗ ಆಕೆ ಶಿವನಲ್ಲಿ ತನ್ನ ತಪ್ಪಿಗಾಗಿ ಕ್ಷಮೆಯನ್ನ ಕೇಳಿ ಶಿವನನ್ನ ಪೂಜಿಸಿ ಮಂತ್ರಗಳನ್ನು ಪಠಿಸ್ತಾಳೆ. ನಂತರ ಸುಮತಿ ಶಿವಲಿಂಗದ ಮೇಲಿದ್ದ ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಹೋಗಿ ತನ್ನ ಪತಿಗೆ ತಿನ್ನಿಸ್ತಾಳೆ. ಇದರಿಂದ ಸುಖದೇವ ಚೇತರಿಸಿಕೊಳ್ತಾನೆ. ಇಬ್ಬರ ಸಂಸಾರವು ಮತ್ತೆ ಮೊದಲಿನಂತೆ ಆಗತ್ತೆ. ಈ ಕಥೆಯನ್ನ ಶಿವನು ಪಾರ್ವತಿಗೆ ಹೇಳ್ತಾನೆ. ಇನ್ನು ಸುಮತಿಯನ್ನ ಕ್ಷಮಿಸಿದ ಶಿವ ಯಾವ ಮೂರು ಮಹಿಳೆಯರು ಯಾವ ಸಮಯದಲ್ಲಿ ನನ್ನನ್ನ ಪೂಜಿಸಬಾರದು, ಯಾರು ಶಿವಲಿಂಗವನ್ನ ಮುಟ್ಟಬಾರದು ಅಂತ ಹೇಳ್ತಾನೆ. ಇದರ ಪ್ರಕಾರ ಮೊದಲನೆಯದಾಗಿ, ಯಾವ ಮಹಿಳೆ ದೈಹಿಕ ಸಂಬಂಧವನ್ನ ಹೊಂದಿ ಶುದ್ಧಳಾಗದೆ ಶಿವಲಿಂಗವನ್ನ ಸ್ಪರ್ಶಿಸುತ್ತಾಳೋ, ಪೂಜೆ ಮಾಡುತ್ತಾಳೋ ಅವಳು ಪಾಪದ ಪಾಲುದಾರಳಾಗುತ್ತಾಳೆ. ಎರಡನೆಯದಾಗಿ, ಮಾಸಿಕ ಋತುಚಕ್ರದಲ್ಲಿ ಸ್ತ್ರೀ ಶಿವಲಿಂಗವನ್ನ ತಪ್ಪಾಗಿಯೂ ಸ್ಪರ್ಶಿಸಬಾರದು. ಅದರಲ್ಲೂ ಮಾಸಿಕ ಅವಧಿಯಲ್ಲಿ ದೈಹಿಕ ಸಂಬಂಧವನ್ನ ಹೊಂದಿದ ಸ್ತ್ರೀ ಮತ್ತು ಪುರುಷರು ಶಿವಲಿಂಗವನ್ನ ಸ್ಪರ್ಶಿಸಬಾರದು ಅಂತ ಹೇಳ್ತಾನೆ. ಇನ್ನು ಮೂರನೆಯದಾಗಿ, ವೇಶ್ಯ ವಾಟಿಕೆಯಲ್ಲಿ ಅಥವಾ ಅನೇಕ ಪುರುಷರೊಂದಿಗೆ ಸಂಬಂಧವನ್ನ ಹೊಂದಿರುವ ಸ್ತ್ರೀ ಶಿವಲಿಂಗವನ್ನ ಪೂಜಿಸಬಾರದು ಅಂತ ಶಿವ ಸುಮತಿಗೆ ತಿಳಿಯಪಡಿಸ್ತಾನೆ. ಈ ಕಥೆಯನ್ನ ಕೇಳಿದ ಪಾರ್ವತಿ ಅರ್ಥವಾಯಿತು ಸ್ವಾಮಿ ಅಂತ ಪತಿಗೆ ನಮಸ್ಕರಿಸ್ತಾಳೆ. ಹಾಗಿದ್ರೆ ಶಿವನಿಗೆ ಹೇಗೆ ಯಾವಾಗ ಸ್ತ್ರೀ ಪೂಜೆ ಮಾಡಿದ್ರೆ ಒಲಿಯುತ್ತಾನೆ ಅನ್ನೋದನ್ನ ಕೂಡ ಈಗ ನೋಡೋಣ. ಶಿವನನ್ನ ಮೆಚ್ಚಿಸೋದು ಸುಲಭ. ಆತ ವಸ್ತ್ರ ವೈಡೂರ್ಯವನ್ನ ಕೇಳಲ್ಲ, ಆಡಂಬರದ ಪೂಜೆಯನ್ನ ಬಯಸಲ್ಲ. ಆದರೆ ಶಿವಲಿಂಗವನ್ನ ಕ್ರಮಬದ್ಧವಾಗಿ ಪೂಜಿಸಬೇಕು. ಕೆಲವರು ತಿಳಿದೋ ತಿಳಿಯದೆಯೋ ಅನೇಕ ತಪ್ಪುಗಳನ್ನು ಮಾಡ್ತಾರೆ. ಇದರಿಂದ ಕೆಲ ಅಶುಭಗಳು ಎದುರಾಗಬಹುದು. ಶಿವನ ಪೂಜೆಯ ಸರಿಯಾದ ನಿಯಮವಂದ್ರೆ ಶಿವನಿಗೆ ಪ್ರಿಯವಾದ ವಸ್ತುಗಳು ಏನು ಅನ್ನೋದನ್ನ ಮೊದಲು ತಿಳಿದುಕೊಳ್ಬೇಕು. ಅವು ಯಾವುವು ಅಂದ್ರೆ ಪಂಚಾಮೃತ, ನೀರು, ಬಿಲ್ವಪತ್ರೆ, ಧೂಪ, ದೀಪ, ಧೂಪ ದ್ರವ್ಯಗಳು, ಹಣ್ಣುಗಳು, ಹೂವುಗಳು, ಗಂಗಾಜಲ, ಶ್ರೀಗಂಧ, ಅಕ್ಷತೆ, ಹಾಲು, ಧಾತುರ ಇತ್ಯಾದಿಗಳು. ಈ ವಸ್ತುಗಳನ್ನು ಅರ್ಪಿಸುವ ಮೂಲಕ ಮಹಾದೇವನ ಕೃಪೆಗೆ ಪಾತ್ರರಾಗಬಹುದು. ಶಿವನ ಆರಾಧನೆಯ ಸಮಯದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಇದರಿಂದ ಎಲ್ಲ ಅಡೆತಡೆಗಳು ದೂರವಾಗ್ತವೆ. ಇದರಿಂದ ಸಾವಿನ ನಂತರ ಮೋಕ್ಷವನ್ನು ಪಡೆಯಬಹುದು ಅಂತ ನಂಬಲಾಗಿದೆ. ಶಿವಲಿಂಗವನ್ನ ಪೂಜಿಸೋಕೆ ಮೊದಲು ನಮ್ಮ ಕೈಗಳನ್ನು ತೊಳೆದು ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ನಂತರ ಪೂಜಾ ಸ್ಥಳದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಬೇಕು. ಈಗ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಅಥವಾ ನೀರಿನ ಅಭಿಷೇಕವನ್ನ ಮಾಡಬೇಕು. ಬಳಿಕ ಹಣ್ಣುಗಳು, ಹೂವುಗಳು, ಶ್ರೀಗಂಧ, ಅಕ್ಷತೆ, ಹಾಲು, ಧಾತುರ ಜೊತೆಗೆ ಬಿಲ್ವದ ಎಲೆಗಳನ್ನು ಅರ್ಪಿಸಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಶಿವ ಪೂಜೆ ಮಾಡುವಾಗ ಗಮನಿಸಬೇಕಾದ ಅಂಶ ಒಂದಿದೆ. ಅದೇನಂದ್ರೆ ಶುದ್ಧವಾದ ಮನಸ್ಸು. ಇದು ಇರದೆ ಶಿವನಿಗೆ ಏನೇ ಮಾಡಿದ್ರೂ, ಏನೇ ಅರ್ಪಿಸಿದ್ರೂ, ಯಾವುದೇ ಮಂತ್ರವನ್ನ ಪಠಣ ಮಾಡಿದ್ರೂ ಅದು ಪ್ರಯೋಜನಕ್ಕೆ ಬರಲ್ಲ.
ಇದರಿಂದ ಯಾವತ್ತೇ ಆಗಲಿ, ಅದು ನೀವು ಪೂಜೆ ಮಾಡುವಾಗಲೂ ಅಷ್ಟೇ, ಶಿವನ ದೇಗುಲಕ್ಕೆ ಹೋದರೂ ಅಷ್ಟೇ, ಪೂಜೆಯ ಸಮಯದಲ್ಲಿ ಮನಸ್ಸು ಶುದ್ಧವಾಗಿರಬೇಕು ಮತ್ತು ಏಕಾಗ್ರತೆಯಿಂದ ಕೂಡಿರಬೇಕು. ಪೂಜಾ ಸ್ಥಳ ಶುದ್ಧ ಮತ್ತು ಸ್ವಚ್ಛವಾಗಿ ಇರುವಂತೆ ನೋಡ್ಕೊಳ್ಬೇಕು. ಸಾಮಾನ್ಯವಾಗಿ ಶಿವಲಿಂಗಕ್ಕೆ ಗಂಗಾಜಲವನ್ನು ಅರ್ಪಿಸಲಾಗುತ್ತೆ. ಆದರೆ ಗಂಗಾಜಲ ಸಿಗಲ್ಲ. ಇದರಿಂದ ಶುದ್ಧ ನೀರಿನಿಂದ ಶಿವಲಿಂಗಕ್ಕೆ ಜಲಾಭಿಷೇಕವನ್ನ ಮಾಡಬೇಕು. ಮತ್ತೊಂದು ವಿಚಾರದಲ್ಲಿ ಜಾಗೃತೆಯನ್ನ ವಹಿಸಬೇಕು. ಅದೇನೆಂದ್ರೆ, ಶಿವನನ್ನ ಪೂಜಿಸುವಾಗ ಶಿವನಿಗೆ ಅರಿಶಿನ ಮತ್ತು ಸಿಂಧೂರವನ್ನ ಎಂದೂ ಅರ್ಪಿಸಬಾರದು. ಇದರಿಂದ ಪೂಜೆ ಪೂರ್ಣವಾಗೋದಿಲ್ಲ. ಇನ್ನು ಶಿವಲಿಂಗಕ್ಕೆ ಸಂಪೂರ್ಣವಾಗಿ ಪ್ರದಕ್ಷಿಣೆ ಹಾಕಲೇಬಾರದು. ಬದಲಿಗೆ ಅರ್ಧ ಪ್ರದಕ್ಷಿಣೆಯನ್ನ ಮಾತ್ರ ಹಾಕಬೇಕು. ಇನ್ನು ಒಬ್ಬ ವ್ಯಕ್ತಿ ತನ್ನ ಜಾತಕದಲ್ಲಿ ಸಾಡೆ ಸಾತಿ ಶನಿ ದೋಷವನ್ನು ಹೊಂದಿರ್ತಾನೆ ಅಂದುಕೊಳ್ಳಿ, ಇಲ್ಲ ಜಾತಕದಲ್ಲಿ ಕಾಳಸರ್ಪ ದೋಷವಿದೆ ಅಂತ ಇಟ್ಕೊಳ್ಳಿ. ಆ ವ್ಯಕ್ತಿ ಶಿವನನ್ನ ಪೂಜಿಸ್ತಾ ಬಂದ್ರೆ ಸಾಡೆ ಸಾತಿ ಮತ್ತು ಕಾಳಸರ್ಪ ದೋಷದಿಂದಾಗಿ ಜೀವನದಲ್ಲಿ ಎದುರಾಗೋ ಸಮಸ್ಯೆಗಳು ದೂರವಾಗ್ತವೆ. ಹೀಗೆ ಶಿವನ ಆರಾಧನೆಯಿಂದ ಸುಖ, ನೆಮ್ಮದಿ, ಶಾಂತಿ ದೊರಕತ್ತೆ. ಆದರೆ ಆತನನ್ನ ಪೂಜಿಸುವಾಗ ಆತನೇ ಹೇಳಿರುವ ಕೆಲ ನಿಯಮಗಳನ್ನ ಪಾಲಿಸಲೇಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಬಹುದು. ನೀವು ಪ್ರತಿ ಸೋಮವಾರ ನಿಯಮಿತವಾಗಿ ಈ ಪರಿಹಾರಗಳನ್ನು ಮಾಡಿದರೆ ಖಂಡಿತ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಶಿವನ ಆಶೀರ್ವಾದ ಸದಾ ಲಭಿಸುತ್ತೆ. ಅಲ್ಲದೆ ಶಿವನು ಹೇಳಿದಂತೆ ಮಹಿಳೆಯರು ಕೂಡ ಶಿವನನ್ನ ಪೂಜೆ ಮಾಡುವಾಗ ಎಚ್ಚರಿಕೆಯನ್ನ ವಹಿಸಲೇಬೇಕು. ಇದರಿಂದ ಶಿವನ ಕೃಪೆಗೆ ಪಾತ್ರರಾಗಬಹುದು. ಇದೆಲ್ಲವೂ ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟ ವಿಚಾರ. ನಂಬೋದು ಬಿಡೋದು ಕೂಡ ನಮಗೆ ಬಿಟ್ಟದ್ದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.